Sir, you may be Kamal Hassan, you may be You may be anybody.
It doesn't matter who he is, bro. I'm not saying Yes.
You have no right, any citizen has no right to hurt the sentiment of the masses. The three things are very, people are very emotional in my considered view. Jala, Nela, Bhashe. Circumstances created by Kamal Hassan. And he says he won't apologize. All that is said, you apologize.
ಸ್ನೇಹಿತರೆ ನಮಸ್ಕಾರ. ದುರಂಕಾರಿ ನಟ ಕಮಲ್ ಹಾಸನ್ ಸೊಕ್ಕುಳಿಸುವಂತಹ ಸಂದರ್ಭ ಇದು. ಕಮಲ್ ಹಾಸನ್ ಹೇಳಿದಂತಹ ಒಂದೇ ಒಂದು ಹೇಳಿಕೆ ಮತ್ತು ಅದಾದ ಬಳಿಕ ಆತ ತೋರುತ್ತಿರುವಂತಹ ಅಹಂಕಾರಕ್ಕೆ ಈಗ ಬುದ್ಧಿ ಕಲಿಸುವಂತಹ ಸಮಯ ಬಂದಿದೆ. ಇದೇ ಕಾರಣಕ್ಕೆ ಕರ್ನಾಟಕ ಹೈಕೋರ್ಟ್ ಕೂಡ ಈಗ ಸರಿಯಾಗಿ ಚಾಟಿಯನ್ನು ಬೀಸಿದೆ. ಕಮಲ್ ಹಾಸನ್ ಎಷ್ಟೇ ದೊಡ್ಡ ನಟನಾಗಿದ್ರೂ ಕೂಡ ಒಂದು ಕ್ಷಮೆ ಕೇಳೋಕೆ ಆಗದಂತಹ ದೊಡ್ಡ ಮನಸ್ಸು ಆತನ ಬಳಿ ಇಲ್ಲ ಅಂತ ಹೇಳಿದ್ರೆ ಆತನೆಂಥ ನಟ ಅನ್ನೋದು ಈಗ ಸಾಮಾನ್ಯ ಜನರು ಕೇಳ್ತಿರುವಂತಹ ಪ್ರಶ್ನೆ. ಕನ್ನಡ ತಮಿಳಿನಿಂದ ಹುಟ್ಟಿದೆ ಅನ್ನುವಂಥ ಒಂದೇ ಒಂದು ಹೇಳಿಕೆ ಕಮಲ್ ಹಾಸನ್ ಇನ್ನೂ ಜೀವಮಾನದಲ್ಲಿ ಯಾವತ್ತೂ ಕೂಡ ಎದುರಿಸಿದಷ್ಟು ಅಪಮಾನಗಳನ್ನು, ಅವಮಾನಗಳನ್ನು ಮತ್ತು ಒಂದು ರೀತಿಯಲ್ಲಿ ನೆಂತ ನಟರಿ ಎನ್ನುವಂತಹ ಕೀಳರಿಮೆಯ ಮಾತುಗಳನ್ನು ಎದುರಿಸುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಕಮಲ್ ಹಾಸನ್ ನಡೆಗೆ ತೀವ್ರ ಆಕ್ಷೇಪವನ್ನು ಕರ್ನಾಟಕ ಹೈಕೋರ್ಟ್ ವ್ಯಕ್ತಪಡಿಸಿದೆ. ನ್ಯಾಯಮೂರ್ತಿ Mnagaprasanna ಅವರು ಕಮಲ್ ಹಾಸನ್ ಅರ್ಜಿಯನ್ನು ತಿರಸ್ಕಾರ ಮಾಡಿದ್ದು, ಕನ್ನಡಿಗರ ಕ್ಷಮೆಯನ್ನು ಕೇಳೋದಕ್ಕೆ ಹಿಂಜರಿತಿರುವುದು ಯಾಕೆ ಎನ್ನುವಂಥ ಪ್ರಶ್ನೆಯನ್ನ ಮಾಡಿ ಈಗ ಈ ವಿಚಾರಣೆಯನ್ನು ಮುಂದೂಡಿದ್ದಾರೆ. ಈ ಮೂಲಕ ಕರ್ನಾಟಕದಲ್ಲಿ ಥಗ್ ಲೈಫ್ ಚಿತ್ರ ಬಿಡುಗಡೆಗೆ ತಡೆಯನ್ನ ಕೊಡೋದು ಆಲ್ಮೋಸ್ಟ್ ಆಲ್ ಕನ್ಫರ್ಮ್ ಆಗಿದೆ. ಹೌದು, ಅಸಲಿಗೆ ಇಲ್ಲಿ ಈ ನಾಗಪ್ರಸನ್ನ ಅವರು ಇದ್ದಾರಲ್ಲ, ನ್ಯಾಯಮೂರ್ತಿಗಳಾಗಿರುವಂಥ ನಾಗಪ್ರಸನ್ನ ಅವರು ಈ ಹಿಂದೆ ಒಂದು ಸಿನಿಮಾದಲ್ಲಿ ನಟಿಸಿದ್ರು ಅನ್ನುವಂಥ ಮಾಹಿತಿಯು ಕೂಡ ಇದೆ. ಜೊತೆಗೆ ಅವರಿಗೆ ಸಿನಿಮಾ ರಂಗದ ಬಗ್ಗೆ ಆಮೇಲೆ ಕನ್ನಡದ ಬಗ್ಗೆ ಎಷ್ಟು ಆಳವಾದಂತಹ ಮಾಹಿತಿ ಇದೆ ಅಂತ ಹೇಳಿದ್ರೆ, ಸುಮಾರು 50-55 ವರ್ಷಗಳ ಹಿಂದೆ ನಡೆದಂಥ ಒಂದು ಘಟನೆಯನ್ನು ಕೂಡ ಅವರು ಮತ್ತೆ ನೆನಪಿಸಿದ್ದಾರೆ. ಅಂದರೆ ಅವತ್ತು ಏನಾಯಿತು ಅನ್ನುವಂತಹ ಘಟನೆಯನ್ನು ಕೂಡ ನೆನಪಿಸಿದ್ದಾರೆ. ಜೊತೆಗೆ ಈಗ ಏನಾಯಿತು, ಏನಾಗಬೇಕಾಗಿತ್ತು ಅನ್ನುವಂಥ ವಿಚಾರವನ್ನು ಕೂಡ Mnagaprasanna ಅವರು, ನ್ಯಾಯಮೂರ್ತಿಗಳಾಗಿರುವಂಥ Mnagaprasanna ಅವರು ಇಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಹಾಗಾದರೆ ಏನು ಹೇಳಿದ್ರು, ಏನೆಲ್ಲ ಆಯಿತು ಕೋರ್ಟ್ನಲ್ಲಿ, ಯಾವೆಲ್ಲ ಪ್ರಶ್ನೆಗಳನ್ನು ಕೋರ್ಟ್ ಎತ್ತಿತು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಹುಶಃ ಕಮಲ್ ಹಾಸನ್ ನನ್ನ ಜೀವನದಲ್ಲಿ ಇಂಥದ್ದೊಂದು ದಿನ ಬರುತ್ತೆ ಅಂತ ಹೇಳ್ಬಿಟ್ಟು ಯಾವತ್ತೂ ಆಲೋಚನೆ ಮಾಡಿರ್ಲಿಕ್ಕಿಲ್ಲ. ಕಮಲ್ ಹಾಸನ್ಗೆ ನೀರು ಕುಡಿಸುವಂಥ ಕೆಲಸವನ್ನು ಕನ್ನಡಿಗರು ಈಗಾಗಲೇ ಮಾಡಿದ್ದಾರೆ. ನಟ ಹಾಗೂ ರಾಜಕಾರಣಿ ಆಗಿರುವಂಥ ಕಮಲ್ ಹಾಸನ್ ಕೊಟ್ಟಂತಹ ಒಂದೇ ಒಂದು ಹೇಳಿಕೆ ಇದೀಗ ತಾರಕಕ್ಕೆ ಹೋಗಿದೆ. ಇದೇ ಸಂದರ್ಭದಲ್ಲಿ ಕರ್ನಾಟಕದ ಹೈಕೋರ್ಟ್ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹತ್ವವಾದಂತಹ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದೆ. ಕಮಲ್ ಹಾಸನ್ ಅವರು ಕರ್ನಾಟಕದಲ್ಲಿ ಮತ್ತು ಕರ್ನಾಟಕದ ಅಸ್ಮಿತೆಯನ್ನು ಇಲ್ಲಿ ಪ್ರಶ್ನೆ ಮಾಡಿದಂತಹ ಕಾರಣಕ್ಕೋಸ್ಕರ ಮತ್ತು ನಾಡು ನುಡಿಯ ಬಗ್ಗೆ ಮಾತನಾಡಬಾರ್ದು ಅನ್ನುವಂಥ ವಿಚಾರದ ಬಗ್ಗೆನೂ ಕೂಡ ಗಂಭೀರವಾಗಿ ಹೈಕೋರ್ಟ್ನ ಜಡ್ಜ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಕಮಲ್ ಹಾಸನ್ಗೆ ಗಂಭೀರವಾದಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ಕಮಲ್ ಹಾಸನ್ ಇಲ್ಲಿ ಮಾಡಿದಂಥ ತಪ್ಪೇನೋ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೈಕೋರ್ಟ್ನ ಜಡ್ಜ್ ಸೂಚನೆಯನ್ನು ಕೊಟ್ಟಿದ್ದಾರೆ.
ಇನ್ನು ತಮಿಳು ಚಿತ್ರ ಥಗ್ ಲೈಫ್ ಪ್ರದರ್ಶನಕ್ಕೆ ನಿಷೇಧವನ್ನು ಹೇರಿರೋದನ್ನು ಪ್ರಶ್ನಿಸಿ ಏನು ಕಮಲ್ ಹಾಸನ್ ಕಡೆಯಿಂದ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರೋ ಈ ಅರ್ಜಿಯ ವಿಚಾರಣೆಯನ್ನು ಮುಂದೂಡಿಕೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆ ತರಾಟೆ ತೆಗೆದುಕೊಂಡಿರುವಂಥ ವಿಡಿಯೋವನ್ನು ನೋಡಿದ್ರೆ ನೀವೇ ಸ್ಟನ್ ಆಗ್ತೀರಾ, ಅಬ್ಬಾ ಈ ರೀತಿನೂ ಕೂಡ ತರಾಟೆಗೆ ತೆಗೆದುಕೊಳ್ತಾರಾ ಅಂತೇಳಿ. ತಮಿಳು ಭಾಷೆ ಕನ್ನಡದ ತಾಯಿ, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನುವಂಥ ಕಮಲ್ ಹಾಸನ್ ಹೇಳಿಕೆ ಇದೆಯಲ್ಲ, ಇದನ್ನು ಚಿಕ್ಕ ಮಗು ಕೂಡ ಒಪ್ಪೋದಿಲ್ಲ. ಹಾಗಾಗಿನೇ ಭಾರೀ ವಿವಾದ ಕರ್ನಾಟಕದಲ್ಲಿ ಹುಟ್ಕೊಂಡಿತು. ಕಮಲ್ ಕೊಟ್ಟಂಥ ಸ್ಟೇಟ್ಮೆಂಟು ವಿವಾದಾತ್ಮಕವಾಗಿಯೂ ಕೂಡ ಟರ್ನನ್ನು ಪಡೆದುಕೊಳ್ತು. ಇದಕ್ಕೆ ನ್ಯಾಯಮೂರ್ತಿಗಳಾದಂಥ Mnagaprasanna ನೇತೃತ್ವದ ಪೀಠ ಸರಿಯಾಗಿ ಪ್ರಶ್ನೆಯನ್ನು ಕೂಡ ಕೇಳಿತು. ದೇಶದ ಜನರ ಭಾವನೆಗಳನ್ನು ನೋವುಂಟು ಮಾಡೋದಕ್ಕೆ ಯಾರಿಗೂ ಕೂಡ ಹಕ್ಕಿಲ್ಲ. ನೆಲ, ಜಲ ಮತ್ತು ಭಾಷೆಯ ಬಗ್ಗೆ ಎಲ್ಲೂ ಕೂಡ ಯಾರೂ ಕೂಡ ಮಾತನಾಡಬಾರ್ದು. ಜೊತೆಗೆ ಒಂದು ದೇಶ ಅಥವಾ ಒಂದು ರಾಜ್ಯ ಅಥವಾ ಒಂದು ಪಂಗಡ ಯಾವುದೇ ಒಂದು ಇರ್ಬೋದು, ಅಲ್ಲಿ ಏನೋ ಒಂದು ಹೋಗ್ಬಿಟ್ಟು ನೀವು ವಿವಾದವನ್ನು ಸೃಷ್ಟಿಸುವಂತಹ ಕಾರಣಕ್ಕೆ ಅಲ್ಲಿಯ ಭಾವನೆಗಳನ್ನು ವಿರೋಧಿಸೋದು ಸರಿಯಲ್ಲ. ಆ ಭಾವನೆಗಳ ವಿರುದ್ಧವಾಗಿ ವರ್ತಿಸೋದು ಕೂಡ ಸರಿಯಲ್ಲ. ಸಾರ್ವಜನಿಕ ಕ್ಷೇತ್ರದಲ್ಲಿರುವಂಥ ವ್ಯಕ್ತಿಯೊಬ್ಬರು ಈ ರೀತಿಯಾದಂಥ ಹೇಳಿಕೆಯನ್ನು ನೀಡೋದಕ್ಕೆ ಹೇಗೆ ಸಾಧ್ಯ? ಹೋಗ್ಲಿ, ಹೇಳಿಕೆಯನ್ನು ಕೊಟ್ಟಾಯಿತು, ಅದಾದ ಬಳಿಕ ಒಂದು ಕ್ಷಮೆ ಕೇಳುವಷ್ಟು ವ್ಯವಧಾನವೂ ಕೂಡ ಇಲ್ವಾ ಅನ್ನುವಂತಹ ಆಕ್ಷೇಪವನ್ನು ವ್ಯಕ್ತಪಡಿಸ್ತು. ನೀವು ಸಾರ್ವಜನಿಕ ಕ್ಷೇತ್ರದಲ್ಲಿರುವಂಥ ವ್ಯಕ್ತಿ, ಕನ್ನಡ ಭಾಷೆಯು ತಮಿಳಿನಿಂದ ಹುಟ್ಟಿದೆ ಅಂತೇಳಿ ಹೇಳೋದು ಹೇಗೆ? ನೀವೇನು ದೊಡ್ಡ ಇತಿಹಾಸ ತಜ್ಞರ ಅಥವಾ ಭಾಷಾ ತಜ್ಞರ? ಏನು ನೀವು? ನೀವೊಬ್ಬ ನಟ, ನಟನ ಕೆಲಸವನ್ನು ಮಾತ್ರ ಮಾಡಬೇಕು, ಅದಕ್ಕೆ ಬಿಟ್ಕೊಂಡು ಅಧಿಕ ಪ್ರಸಂಗ ಮಾಡೋದು ಎಷ್ಟು ಸರಿ ಅನ್ನುವಂಥದ್ದು. ಇನ್ನು ಈ ವಿಚಾರವನ್ನು ಅಥವಾ ಈ ವಿವಾದವನ್ನು ಸರಳವಾಗಿ ಇತ್ಯರ್ಥ ಮಾಡಿಕೊಳ್ಳಬಹುದಾಗಿತ್ತು ಅಂತಲೂ ಕೂಡ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಒಂದು ಕ್ಷಮೆ ಕೇಳೋದ್ರ ಮೂಲಕ ಎಲ್ಲದೂ ಕೂಡ ಸರಿಯಾಗಿ ಹೋಗ್ತಿತ್ತು. ನೀವು ವಾಣಿಜ್ಯ ಹಿತಾಸಕ್ತಿಗಾಗಿ ಮತ್ತು ನೀವೇ ಸೃಷ್ಟಿಸಿದಂಥ ಸನ್ನಿವೇಶದಿಂದಾಗಿ ಪೊಲೀಸರ ರಕ್ಷಣೆಯನ್ನು ಕೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು ತಪರಾಕಿಯನ್ನು ಹಾಕ್ತಾರೆ. ಇನ್ನು ನಟ ಕಮಲ್ ಹಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋದ್ರ ಮೂಲಕ ಈ ವಿವಾದ ಸೃಷ್ಟಿಯಾಗಿದೆ. ಇದಕ್ಕೆ ಕನ್ನಡಿಗರಿಂದ ತೀವ್ರವಾದಂಥ ಆಕ್ಷೇಪ ವ್ಯಕ್ತವಾಗಿದೆ. ಕಮಲ್ ಹಾಸನ್ ಕ್ಷಮೆಯನ್ನು ಕೇಳಬೇಕು ಅನ್ನುವಂತಹ ಒತ್ತಾಯ ಕೂಡ ಕೇಳಿ ಬರ್ತಿದೆ. ಈಗ ಕೋರ್ಟ್ ಹಾಗಿದ್ರೆ ಕಮಲ್ ಹಾಸನ್ಗೆ ಕೇಳಿರುವಂಥ ಪ್ರಶ್ನೆಗಳು ಏನು? ನ್ಯಾಯಮೂರ್ತಿಗಳಾದಂತಹ Mnagaprasanna ಅವರು ಇಲ್ಲಿ ಎತ್ತಿರುವಂಥ ಪ್ರಶ್ನೆಗಳು ಏನು ಅನ್ನೋದನ್ನು ಮೊದಲಿಗೆ ನೋಡೋದಾದರೆ, ಇಲ್ಲಿ ಪ್ರಮುಖವಾದಂಥ ಒಂದಷ್ಟು ಪ್ರಶ್ನೆಗಳು ಬರ್ತವೆ. ಅಂದರೆ ಈ ವ್ಯಕ್ತಿ ಯಾರು ಕಮಲ್ ಹಾಸನ್ ಇದಾನಲ್ಲ, ಆತ ಮಾಡಿದಂಥ ತಪ್ಪುಗಳು ಮತ್ತು ಆತ ಎಲ್ಲೆಲ್ಲಿ ಎಡವಟ್ಟನ್ನು ಮಾಡ್ದ ಅನ್ನುವಂಥ ವಿಚಾರವನ್ನು ಈಗ ಕೋರ್ಟ್ ಪ್ರಶ್ನೆಯ ಮೂಲಕ ಎತ್ತಿದೆ. ಈಗ ನ್ಯಾಯಮೂರ್ತಿಗಳು ಕಮಲ್ ಹಾಸನ್ಗೆ ಕೇಳಿರುವಂಥ ಪ್ರಶ್ನೆಗಳೇನು ಅಂತ ಹೇಳಿ ನೋಡೋದಾದರೆ, ಮೊದಲ ಪ್ರಶ್ನೆ, ಕನ್ನಡ ತಮಿಳಿನಿಂದ ಹುಟ್ಟಿದೆ ಅನ್ನುವಂಥ ಹೇಳಿಕೆ ನೀಡೋದಕ್ಕೆ ನೀವೇನು ಇತಿಹಾಸಕಾರರೇ ಅಥವಾ ಭಾಷಾ ತಜ್ಞರೇ? ಕನ್ನಡಿಗರನ್ನ ಕೆಣಕಿರುವಂಥ ನೀವೀಗ ಕನ್ನಡಿಗರ ಕ್ಷಮೆಯನ್ನು ಕೇಳೋದಕ್ಕೆ ಹಿಂಜರಿತಿರೋದು ಯಾಕು ಅನ್ನೋದು ಮೊದಲ ಪ್ರಶ್ನೆ. ಎರಡನೇ ಪ್ರಶ್ನೆ, ಕಮಲ್ ಹಾಸನ್ ಸಾಮಾನ್ಯ ವ್ಯಕ್ತಿಯಲ್ಲ, ಸಾರ್ವಜನಿಕ ವ್ಯಕ್ತಿತ್ವವನ್ನು ಹೊಂದಿರುವವರು. ಇಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಆಕ್ಷೇಪಾರ್ಹ ವಿಚಾರಗಳನ್ನು ವ್ಯಕ್ತಪಡಿಸೋದಕ್ಕಿಂತ ಮುಂಚೆ ಜನರನ್ನ ತನಿಖೆಗೆ ಒಳಪಡಿಸಲಾಗ್ತಿದೆ. ಹೀಗಿರುವಾಗ ಕಮಲ್ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಛತ್ರಿಯಡಿಯಲ್ಲಿ ಜನರ ಭಾವನೆಯನ್ನು ನೋಯಿಸೋದು ಸರಿಯಲ್ಲ ನನ್ನ ಪ್ರಕಾರ ಜಲ, ನೆಲ, ಭಾಷೆ ಈ ಮೂರು ವಿಚಾರಗಳನ್ನು ಯಾವುದೇ ವ್ಯಕ್ತಿಗೆ ಒಂದು ಮಾತನಾಡೋದಕ್ಕಿಂತ ಮುಂಚೆ ತಲೆಯಲ್ಲಿ ಅಕಲಿರಬೇಕು. ದೇಶ ವಿಭಜನೆ ಆಗಿದ್ದೇ ಭಾಷೆಯ ಆಧಾರದಲ್ಲಿ ಅನ್ನೋದನ್ನು ನೆನಪಿಟ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಇನ್ನು ಮೂರನೇ ಪ್ರಶ್ನೆ, ನೀವು ಕಮಲ್ ಹಾಸನ್ ಇರ್ಬೋದು ಅಥವಾ ಇನ್ಯಾರೋ ಆಗಿರ್ಬೋದು. ನೋಡಿ, 1950ರಲ್ಲಿ ಅಂದಿನ ಗವರ್ನರ್ ಜನರಲ್ ಆಗಿದ್ದಂತಹ ರಾಜಗೋಪಾಲಾಚಾರಿ ಕೂಡ ಇಂಥದ್ದೇ ಹೇಳಿಕೆಯನ್ನು ನೀಡಿ ನಂತರ ಬಹಿರಂಗ ಕ್ಷಮೆಯನ್ನು ಕೇಳಿದ್ರು. ಅಲ್ಲಿಗೆ ವಿವಾದ ತಣ್ಣಗಾಗಿತ್ತು. ಈಗ ನಿಮಗೆ ಏನು ಕಷ್ಟ ಅನ್ನೋದು ಮೂರನೇದು. ನಾಲ್ಕನೇ ಪ್ರಶ್ನೆ, ಕಮಲ್ ಹೇಳಿಕೆಯಿಂದ ಅಶಾಂತಿ, ಕ್ಷೋಭೆ ಉಂಟಾಗಿದೆ, ಅದಕ್ಕಾಗಿ ಕರ್ನಾಟಕದ ಜನರು ಕ್ಷಮೆ ಕೋರೋದಕ್ಕೆ ಕೇಳಿದ್ದಾರೆ ಅಷ್ಟೇ. ರಾಧಾಂತ ಎಬ್ಬಿಸಿದವರು ನೀವೇ. ಈಗ ಪೊಲೀಸ್ ರಕ್ಷಣೆಯೂ ಕೂಡ ಬೇಕು ಅಂದ್ರೆ ಹೇಗೆ ಅಂತಲೂ ಕೂಡ ಕೇಳ್ತಾರೆ. ಅಂದ್ರೆ ನೀವೇ ಕಲ್ಲು ಹೊಡೆಯೋದು, ಪುನಃ ನೀವೇ ಸೆಕ್ಯೂರಿಟಿಯನ್ನು ಕೇಳೋದು ಎಷ್ಟು ಸರಿ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, 300 ಕೋಟಿ ರು ಹೂಡಿಕೆಯನ್ನ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳಿದ್ದೀರಾ. ಅಂದ್ರೆ ಸುಮಾರು ಒಂದು 300 ಕೋಟಿ ರೂಪಾಯಿ ಹೂಡಿಕೆಯನ್ನು ಮಾಡಿದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ ಸಂಪಾದನೆ ಮಾಡಬೇಕು ಅಂತ ಆದ್ರೆ ಕ್ಷಮೆಯನ್ನು ಕೋರಬೇಕು, ಇಲ್ಲವಾದರೆ ಕರ್ನಾಟಕದಲ್ಲಿ ನಿಮ್ಮ ಸಿನಿಮಾ ಬಿಡುಗಡೆ ಆಸೆಯನ್ನು ಬಿಟ್ಟು ಬಿಡಿ ಎನ್ನುವಂಥ ನೇರವಾದಂಥ ಎಚ್ಚರಿಕೆಯನ್ನು ಕೊಡ್ತಾರೆ. ಶೌರ್ಯದ ಮಹತ್ವ ಅಡಕವಾಗಿರೋದು ವಿವೇಚನೆಯಲ್ಲಿ. ಯಾರ ಭಾವನೆಯನ್ನು ಕೂಡ ನಗಣ್ಯವಾಗಿ ಪರಿಗಣಿಸೋದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ತಪ್ಪುಗಳಾಗ್ತವೆ, ಆದಾಗ ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಿರಬೇಕಲ್ವಾ ಅನ್ನುವಂಥದ್ದನ್ನು ಕೂಡ ಪ್ರಶ್ನೆಯಾಗಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಕೆಲವೊಮ್ಮೆ ಬಾಯಿ ತಪ್ಪಿ ಮಾತನಾಡುವಂಥ ಸಾಧ್ಯತೆ ಇರ್ತದೆ. ಒಮ್ಮೆ ಆಡಿದಂಥ ಮಾತನ್ನ ಹಿಂಪಡೆಯೋದಕ್ಕೆ ಸಾಧ್ಯವಿಲ್ಲ, ಬದಲಿಗೆ ಕ್ಷಮೆ ಕೋರಬಹುದಲ್ವಾ? ಆದರೆ ಅವರ ಈಗೋ ಅದಕ್ಕೆ ಅಡ್ಡಿ ಬರ್ತಾ ಇದೆ ಅನಿಸ್ತಿದೆ. ಆದರೂ ಕಮಲ್ ಕ್ಷಮೆ ಕೇಳದಿದ್ದರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ಇಷ್ಟೆಲ್ಲ ರಗಳೆ ಬೆಳಿತಾನೆ ಇರಲಿಲ್ಲ ಅನ್ನೋದು ನ್ಯಾಯಮೂರ್ತಿಗಳ ಅಭಿಪ್ರಾಯ. ಇನ್ನು ಮುಂದೆ, ನಿಮ್ಮ ಹೇಳಿಕೆಯಿಂದ ನಟ Shivarajkumar ಸಮಸ್ಯೆಯನ್ನು ಅನುಭವಿಸುವಂತಾಗಿದೆ. ನಿಮ್ಮ ಹೇಳಿಕೆ ನಿರಾಕರಿಸಿಲ್ಲ, ಒಪ್ಪಿಕೊಂಡಿದ್ದೀರಾ, ಆದರೆ ಕ್ಷಮೆಯಾಚನೆ ಮಾಡೋದಕ್ಕೆ ಸಿದ್ಧರಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಈ ಕಮಲ್ ಹಾಸನ್ ಪರ ವಕೀಲರಿಂದ ಮಾತ್ರ ಒಂದಷ್ಟು ಸಮರ್ಥನೆಯ ಪ್ರಯತ್ನವೂ ಕೂಡ ನಡೀತು. ಆದರೆ ಯಾವುದನ್ನು ಕೂಡ ಒಪ್ಪಲಿಲ್ಲ. ಅಂತಿಮವಾಗಿ ವಿಚಾರಣೆಯನ್ನು ಜೂನ್ 10ಕ್ಕೆ ಮುಂದೂಡಿಕೆ ಮಾಡ್ತಾರೆ. ಅಂದರೆ ಅಲ್ಲಿವರೆಗೂ ಕೂಡ ಸಿನಿಮಾ ರಿಲೀಸ್ ಸಾಧ್ಯ ಇಲ್ಲ ಅನ್ನುವಂಥ ಸೂಚನೆಯನ್ನು ಕೊಡ್ತಾರೆ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಕಮಲ್ ಹಾಸನ್ ಮಾಡಿದಂಥ ತಪ್ಪುಗಳು ಏನೇನು ಅನ್ನೋದನ್ನ ನ್ಯಾಯಮೂರ್ತಿಗಳು. ಇದಾಯ್ತಲ್ಲ, ಇದಾದ್ಮೇಲೆ ಮತ್ತೊಂದು ಅಚ್ಚರಿ ವಿಚಾರ ಚರ್ಚೆಗೆ ಬರುತ್ತೆ ಅಥವಾ ಮುನ್ನೆಲೆಗೆ ಬರುತ್ತೆ. ಅದೇನು ಅಂತ ಹೇಳಿದ್ರೆ, ನ್ಯಾಯಮೂರ್ತಿಗಳಾಗಿರುವಂಥ Mnagaprasanna ಅವರು ಈ ಹಿಂದೆ ಸಿನಿಮಾದಲ್ಲಿ ನಟಿಸಿದ್ರು ಅನ್ನುವಂಥ ವಿಚಾರ ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಈ ವಿಚಾರ. ಇವರಿಗೆ ಸಿನಿಮಾ ರಂಗದ ಬಗ್ಗೆ ನಂಟಿದೆ, ಜೊತೆಗೆ ಒಂದು ಸಿನಿಮಾದಲ್ಲಿ ನಟಿಸಿದ್ರು ಅಂತೇಳಿ. ಅದು ಕೂಡ ವಿಶೇಷಣೆ, 27 ವರ್ಷಗಳ ಹಿಂದೆ ಆದಂಥ ಘಟನೆ ಅದು. 1998ರಲ್ಲಿ ನ್ಯಾಯಮೂರ್ತಿಗಳಾಗಿರುವಂತಹ ಈಗ ನ್ಯಾಯಮೂರ್ತಿಗಳಾಗಿರುವಂಥ Mnagaprasanna ಅವರು ವಕೀಲರಾಗಿದ್ದಾಗ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಸಿನಿಮಾದಲ್ಲಿ ನಟಿಸಿದ್ರು. ಹೂಮಳೆ ಚಿತ್ರದಲ್ಲಿ ಈ ನಾಗಪ್ರಸನ್ನ ಅವರು ನಟಿಸಿದ್ರು. ಈ ಸಿನಿಮಾದಲ್ಲಿ ಖ್ಯಾತ ನಟ ರಮೇಶ್ ಅರವಿಂದ್ ನಾಯಕರಾಗಿ ಅಭಿನಯಿಸಿದ್ರು. ನಾಯಕನ ತಂಗಿಯ ಲವರ್ ಪಾತ್ರದಲ್ಲಿ Mnagaprasanna ಅವರು ನಟಿಸಿದ್ರು. ಈಗ ನ್ಯಾಯಮೂರ್ತಿಗಳಾಗಿರುವಂಥ ನಾಗಪ್ರಸನ್ನ ಅವರು ನಟಿಸಿದ್ರು ಅನ್ನುವಂಥ ವಿಚಾರ ಈಗ ಬೆಳಕಿಗೆ ಬಂದಿದೆ. ಹಾಗಾಗಿ ಸಿನಿಮಾ ರಂಗದ ಬಗ್ಗೆನೂ ಕೂಡ ತುಂಬ ಆಳವಾದಂತಹ ನಾಲೆಡ್ಜ್ ನ್ಯಾಯಮೂರ್ತಿಗಳಿಗಿದೆ ಮತ್ತು ಕನ್ನಡದ ಬಗ್ಗೆನೂ ಕೂಡ ಅಷ್ಟೇ ಗೌರವ, ನೆಲ ಜಲ ಭಾಷೆಯ ವಿಚಾರದಲ್ಲಿ ಎಷ್ಟು ಗೌರವವನ್ನು ಇಟ್ಕೊಬೇಕು ಮತ್ತು ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ತುಂಬ ಸುಂದರವಾಗಿ ಹೇಳಿದ್ದಾರೆ ನ್ಯಾಯಮೂರ್ತಿಗಳು ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ಇನ್ನಾದರೂ ಕಮಲ್ ಹಾಸನ್ ಬುದ್ಧಿ ಕಲಿತಾನ ಅಥವಾ ತನ್ನ ಅಹಂಕಾರವನ್ನು ಮೊಂಡುವಾದವನ್ನು ಇನ್ನಾದರೂ ಬಿಡ್ತಾನ, ಕಾದು ನೋಡಬೇಕು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.